ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಸಿರಿ ಹಾಗೂ ಸುದೀಪ್ ಇಬ್ಬರೂ ಸಹ ಸಾಮ್ರಾಟ್ ಹೇಳಿದ್ದ ಮೌರ್ಯ ರೆಸ್ಟೋರೆಂಟ್ಗೆ ಬಂದಿದ್ದರು. ಇಬ್ಬರೂ ಸಹ ಸಾಮ್ರಾಟ್ ಇರುವ ಪ್ರೈವೇಟ್ ಟೇಬಲ್ ಕಡೆ ಹೆಜ್ಜೆ ಹಾಕಿದರು. ಸುದಿ, ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ಅವ್ರ ಮುಂದೆ ಡೀಸೆಂಟಾಗಿ ಬಿಹೇವ್ ಮಾಡು. ನನ್ನ ಜೊತೆ ಆಡಿದ ಹಾಗೆ ಅವ್ರ ಮುಂದೆನೂ ಆಡಬೇಡ ಎಂದು ಮತ್ತೊಮ್ಮೆ ಎಚ್ಚರಿಕೆ ಕೊಟ್ಟಳು. ಆದರೆ ಅವನ ತಲೆಗೆ ಅದು ಎಷ್ಟು ಹೋಯಿತೋ ಗೊತ್ತಿಲ್ಲ, ಬಟ್ ಹ್ಞೂ ಎನ್ನುವ ಹಾಗೆ ತಲೆಯಾಡಿಸಿದನು. ಆಮೇಲೆ ಇನ್ನೊಂದು ವಿಷಯ, ನಾವಿಬ್ಬರು ಗಂಡ ಹೆಂಡತಿ ಅನ್ನೋ ವಿಷಯ ನಿನಗೆ ಗೊತ್ತು ಅಂತ ಯಾವುದೇ ಕಾರಣಕ್ಕೂ ಸಾಮ್ರಾಟ್ಗೆ ಗೊತ್ತಾಗದ ಹಾಗೆ ನೋಡಿಕೊ. ಅವರು ಕಾಂಟ್ರಾಕ್ಟ್ನಲ್ಲಿ ಯಾರಿಗೂ ಹೇಳಬಾರದು ಅಂತ ಮೆನ್ಷನ್ ಮಾಡಿದ್ರು, ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ಎಂದವಳ ಮಾತಿಗೆ ಆಗಲೂ ಸರಿ ಎನ್ನುವ ಹಾಗೆ ತಲೆಯಾಡಿದನು. ಇಬ್ಬರೂ ಡೋರ್ ತಳ್ಳಿಕೊಂಡು ಒಳಗೆ ಬಂದ ಕೂಡಲೇ ಸಾಮ್ರಾಟ್ನ ಗಮನ ಅತ್ತ ಕಡೆ ಹರಿಯಿತು. ಸಿರಿ ಟ್ರಾಫಿಕ್ನಲ್ಲಿ ತಾನು ನೋಡಿದ ಹುಡುಗನನ್ನೇ ಕರೆದುಕೊಂಡು ಬಂದಿದ್ದನ್ನು ನೋಡಿ ಅವಳ ಕಡೆ ಮೆಚ್ಚುಗೆಯ ನೋಟ ಬೀರಿದ. ಅವಳ ಮೇಲೆ ಅನುಮಾನಪಟ್ಟು ತಪ್ಪು ಮಾಡಿದೆ ಎನ್ನಿಸಿತು ಅವನಿಗೆ. ಜೊತೆಗೆ ಎಲ್ಲ ಹುಡುಗಿಯರ ಹಾಗೆ ಅಲ್ಲ ಇವಳು, ನನ್ನ ಬಳಿ ಅವಳು ಅವಳಾಗೇ ಇರುತ್ತಾಳೆ ಎಂದು ಅವಳನ್ನೇ ರೆಪ್ಪೆ ಮುಚ್ಚದೆ ನೋಡಿದನು. ಸಾಮ್ರಾಟ್, ತುಂಬ ಹೊತ್ತಾಯ್ತಾ ಬಂದು ಎಂದು ಕೇಳುತ್ತಲೇ ಒಳಗೆ ಬಂದಳು ಸಿರಿ. ಇಲ್ಲ, ಈಗಷ್ಟೇ ಬಂದೆ ಎಂದು ಉತ್ತರಿಸಿ ಅವನ ದೃಷ್ಟಿಯನ್ನು ಸುದೀಪ್ ಕಡೆ ಹಾರಿಸಿದನು. ಅವನನ್ನು ನೋಡಿದ ಸಾಮ್ರಾಟ್ಗೆ ಇವನನ್ನು ಇದಕ್ಕೂ ಮೊದಲು ಎಲ್ಲೋ ನೋಡಿದ್ದೀನಿ ಅನಿಸುತ್ತಿತ್ತು. ಆದರೆ ಎಲ್ಲಿ ಅನ್ನೋದು ಸರಿಯಾಗಿ ನೆನಪಾಗಲಿಲ್ಲ. ಎಲ್ಲಿ ನೋಡಿದ್ದೀನಿ ಎನ್ನುವುದರ ಬಗ್ಗೆಯೇ ಜಾಸ್ತಿ ತಲೆಕೆಡಿಸಿಕೊಂಡು ಯೋಚಿಸೋದು ಸಾಮ್ರಾಟ್ನ ಜಾಯಮಾನದಲ್ಲೇ ಇರಲಿಲ್ಲ. ಯಾಕೆಂದರೆ ಅದು ಅವನಿಗೆ ಬೇಕಾಗಿಯೂ ಇರಲಿಲ್ಲ. ಅದನ್ನು ಅಲ್ಲಿಗೆ ನೆಗ್ಲೆಕ್ಟ್ ಮಾಡಿ ಸುಮ್ಮನೆ ಕುಳಿತನು. ಅಷ್ಟರಲ್ಲಿ ಸಿರಿಯೇ, ಸಾಮ್ರಾಟ್, ಇವನು ಸುದೀಪ್ ಅಂತ, ನನ್ನ ಬೆಸ್ಟ್ ಫ್ರೆಂಡ್ ಎಂದು ಇಂಟ್ರೊಡ್ಯೂಸ್ ಮಾಡಿಕೊಟ್ಟಳು. ಮತ್ತೆ ಆಗಲೇ ಕಾಲ್ ಮಾಡಿದಾಗ ಕೊಲೀಗ್ ಜೊತೆ ಹೊರಗೆ ಬಂದಿದ್ದೀನಿ ಅಂದೆ. ಅವಳು ಅವನನ್ನು ಬೆಸ್ಟ್ ಫ್ರೆಂಡ್ ಎಂದು ಹೇಳಿದ್ದಕ್ಕೆ ಹಾಗೆ ಕೇಳಿದ. ಇಬ್ಬರೂ ಒಟ್ಟಿಗೆ ಕೆಲಸ ಮಾಡೋದು. ಅವನ ಗೊಂದಲವನ್ನು ಕ್ಲಿಯರ್ ಮಾಡಿದವಳು ನಂತರ, ಇವನನ್ನು ನೀವು ಇದಕ್ಕೂ ಮುಂಚೆನೂ ನೋಡಿದ್ದೀರಾ? ನನ್ನ ಅಪ್ಪನ ಸಾವಿಗೆ ಇವನು ಬಂದಿದ್ದ ಎಂದಾಗಲೇ ಸಾಮ್ರಾಟ್ಗೆ ನೆನಪಾಗಿದ್ದು. ಓ ಎಂದು ಉದ್ಗರಿಸಿ ಸುಮ್ಮನಾದನು. ಆಗ ಸುದೀಪ್, ವಾವ್ ಸರ್, ನಿಮ್ಮನ್ನು ನೇರವಾಗಿ ನೋಡಿ ತುಂಬ ಅಂದರೆ ತುಂಬಾ ಖುಷಿಯಾಗ್ತಿದೆ. ನಿಮ್ಮ ಒಂದು ಅಪಾಯಿಂಟ್ಮೆಂಟ್ ಸಿಗಲು ಜನ ತಿಂಗಳುಗಳವರೆಗೂ ಕಾಯ್ತಾರೆ. ಅಂಥದ್ರಲ್ಲಿ ಇವತ್ತು ನಿಮ್ಮ ಜೊತೆ ಲಂಚ್ ಮಾಡೋ ಭಾಗ್ಯ ನನ್ನದಾಗಿದೆ. ಅಂದರೆ ನಾನು ನಿಜಕ್ಕೂ ಲಕ್ಕಿ ಅಂತಾನೆ ಅರ್ಥ ಎಂದು ಓವರಾಗಿ ಹೇಳಿ ಅವನ ಮುಂದೆ ತನ್ನ ಕೈ ಚಾಚಿದನು ಶೇಕ್ ಹ್ಯಾಂಡ್ ಮಾಡಲು. ಆದರೆ ಸಾಮ್ರಾಟ್ ಕರ್ಟಸಿಗಾದರೂ ಅವನಿಗೆ ಶೇಕ್ ಹ್ಯಾಂಡ್ ಕೊಡೋದು ಆಗಿರಲಿ, ಹಾಯ್ ಎಂದು ಸಹ ಹೇಳಲಿಲ್ಲ.
ಅದನ್ನು ನೋಡಿದ ಸಿರಿ, ಸಾಮ್ರಾಟ್ ಅವನನ್ನು ಎಚ್ಚರಿಸುವಂತೆ ಕೂಗಿದಳು. ಅವಳು ಕೂಗಿದ ರೀತಿಯಲ್ಲಿಯೇ ಸಾಮ್ರಾಟ್ಗೆ ಅರ್ಥ ಆಗಿತ್ತು ಅವನಿಗೆ ರಿಟರ್ನ್ ಶೇಕ್ ಹ್ಯಾಂಡ್ ಮಾಡಿ ಎಂದು ಹೇಳ್ತಾ ಇದ್ದಾಳೆ ಎನ್ನುವುದು. ಆದರೆ ಸಾಮ್ರಾಟ್ಗೆ ಅದು ಯಾಕೋ ಸುದೀಪ್ ಇಷ್ಟ ಆಗಲಿಲ್ಲ. ಅವನಿಗೆ ಶೇಕ್ ಹ್ಯಾಂಡ್ ಮಾಡಬೇಕು ಅಂತಲೂ ಸಹ ಅನ್ನಿಸಲಿಲ್ಲ. ಹಾಯ್ ಎಂದಷ್ಟೇ ಹೇಳಿ ತನ್ನ ಎದುರಿಗೆ ಇರೋ ಚೇರಿನ ಕಡೆ ಕೈ ತೋರಿಸಿದನು, ಕುಳಿತುಕೋ ಎನ್ನುವ ಹಾಗೆ. ಆಗ ತಾನು ಮುಂದೆ ಮಾಡಿದ್ದ ಕೈಯನ್ನು ಹಿಂದೆ ತೆಗೆದುಕೊಂಡು ಸಿರಿಯ ಕಡೆ ನೋಡಿದ. ನೋಡು ನಿನ್ನ ಗಂಡನ ಸಂಸ್ಕಾರ ಎಷ್ಟು ಚೆನ್ನಾಗಿದೆ ಎನ್ನುವ ಹಾಗಿತ್ತು ಅವನ ಲುಕ್. ಆಗ ಸಾರಿ ಕಣೋ, ಅಡ್ಜಸ್ಟ್ ಮಾಡಿಕೊ ಎನ್ನುವ ಹಾಗೆ ಎಕ್ಸ್ಪ್ರೆಷನ್ ಕೊಟ್ಟಳು. ನಂತರ ಸಾಮ್ರಾಟ್ ಪಕ್ಕದಲ್ಲಿ ಇದ್ದ ಚೇರಿನ ಮೇಲೆ ಕೂರೋದಕ್ಕೆ ಹೋದಳು. ಆಗ ಅವಳನ್ನು ತಡೆದ ಸುದೀಪ್, ಸಿರಿ ಇದೇನು ಮಾಡ್ತಾ ಇದ್ದೀಯಾ? ನಮ್ಮಂಥ ಕಾಮನ್ ಮ್ಯಾನ್ಗೆ ಅವರು ಶೇಕ್ ಹ್ಯಾಂಡ್ ಕೊಡಲಿಲ್ಲ, ಇನ್ನು ಅವರ ಸಮಕ್ಕೆ ಕೂರೋಕೆ ಹೋಗ್ತಾ ಇದ್ದೀಯಲ್ಲ, ಬಾ ನನ್ನ ಪಕ್ಕ ಕುಳಿತುಕೋ, ಅವರು ನಮಗಿಂತ ಎಲ್ಲದರಲ್ಲೂ ದೊಡ್ಡವರು, ವ್ಯಂಗ್ಯ ಇತ್ತು ಅವನ ಮಾತಿನಲ್ಲಿ. ಅವನು ಹೇಳಿದ ಟ್ಯೂನ್ನಲ್ಲಿಯೇ ತನ್ನನ್ನು ಅಣಕಿಸುತ್ತಿದ್ದಾನೆ ಎನ್ನುವುದು ಸಾಮ್ರಾಟ್ಗೆ ಅರ್ಥವಾದರೂ ಸಹ ಯಾವ ಎಕ್ಸ್ಪ್ರೆಷನ್ ಸಹ ಕೊಡದೆ ಎಕ್ಸ್ಪ್ರೆಷನ್ ಲೆಸ್ ಆಗಿ ಕೂತಿದ್ದ. ಸುದೀಪ್ನ ಮಾತಿಗೆ ಪರವಾಗಿಲ್ಲ ಕೂತ್ಕೋ ಅಂತ ಹೇಳಿ ಸಾಮ್ರಾಟ್ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡು ಸಾಮ್ರಾಟ್ನನ್ನು ನೋಡಿದಳು. ಆದರೆ ಆಗಲೂ ಸಹ ಸಾಮ್ರಾಟ್ ಸುಮ್ಮನೆ ಕುಳಿತಿದ್ದನ್ನು ನೋಡಿ ನಿಟ್ಟುಸಿರು ಬಿಟ್ಟವಳು ಸುದೀಪ್ ಪಕ್ಕ ಬಂದು ಕುಳಿತುಕೊಂಡಳು. ಅವಳು ತನ್ನ ಪಕ್ಕ ಕೂರದೆ ಅವನ ಪಕ್ಕ ಹೋಗಿ ಕೂತಿದ್ದನ್ನು ನೋಡಿ ಗಂಭೀರವಾಗಿದ್ದ ಸಾಮ್ರಾಟ್ನ ಮುಖ ಮತ್ತಷ್ಟು ಗಂಭೀರವಾಯಿತು. ಜಲಸ್ನಿಂದ ಕೋಪ ಬಂದಿತ್ತು ಅವನಿಗೆ. ಆದರೂ ಅದನ್ನು ತೋರುಕೊಡದೆ ಸುಮ್ಮನೆ ಆದ. ಅಷ್ಟರಲ್ಲಿ ಆ ರೆಸ್ಟೋರೆಂಟ್ನ ಫೇಮಸ್ ಫುಡ್ಗಳನ್ನು ಟೇಬಲ್ ಮೇಲೆ ಜೋಡಿಸಿ ಹೋದನು ವೇಟರ್. ಸಾಮ್ರಾಟ್ ಯಾವುದೇ ರೆಸ್ಟೋರೆಂಟ್ಗೆ ಹೋದರೂ ಅಲ್ಲಿಯ ಫೇಮಸ್ ಫುಡ್ಗಳನ್ನೇ ಆರ್ಡರ್ ಮಾಡೋದು. ಇಂದು ಸಹ ಅವರು ಬರುವುದಕ್ಕಿಂತ ಮುಂಚೆಯೇ ಆರ್ಡರ್ ಮಾಡಿದ್ದರಿಂದ ವೇಟರ್ ತಂದಿಟ್ಟು ಹೋದನು. ಟೇಬಲ್ ಮೇಲೆ ಊಟ ಬಂದಿದ್ದನ್ನು ನೋಡಿ ಇನ್ನೇನು ಅದನ್ನು ತಿನ್ನಬೇಕು ಅನ್ನುವಷ್ಟರಲ್ಲಿ ತಿನ್ನಲು ಹೋದ ಸಿರಿಯ ಕೈಯನ್ನು ಹಿಡಿದುಕೊಂಡನು ಸುದೀಪ್. ಅವನು ಕೈ ಹಿಡಿದಿದ್ದನ್ನು ನೋಡಿ ಯಾಕೋ ಏನಾಯಿತು ಕೇಳಿದಳು. ಸುದೀಪ್ ತನ್ನ ಹೆಂಡತಿಯ ಕೈಯನ್ನು ಹಿಡಿದುಕೊಂಡಿದ್ದು ಸಾಮ್ರಾಟ್ಗೆ ಇಷ್ಟವಾಗಲಿಲ್ಲ. ಅವನನ್ನ ಹಾಗೂ ಅವನು ಹಿಡಿದಿರುವ ಕೈಯನ್ನು ದುರು ದುರು ನೋಡುತ್ತಿದ್ದ. ಇದೇನು ಮಾಡ್ತಿದ್ದೀಯಾ ಸಿರಿ ಕೇಳಿದ ಸುದೀಪ್. ಕಾಣಿಸುತ್ತಿಲ್ವಾ, ಊಟ ಮಾಡ್ತಾ ಇದ್ದೀನಿ. ಅದು ನನಗೂ ಕಾಣುತ್ತಿದೆ, ಬಟ್ ನೀನು ತಿನ್ನೋಕೆ ಹೋಗ್ತಾ ಇರೋದು ಪನ್ನೀರ್ ಫ್ರೈಡ್ ರೈಸ್ ಅನ್ನೋದು ನಿನಗೆ ಕಾಣುತ್ತಿಲ್ವಾ ಮರು ಪ್ರಶ್ನೆ ಮಾಡಿದನು. ಪರವಾಗಿಲ್ಲ ಬಿಡು, ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೋತೀನಿ, ಆಲ್ರೆಡಿ ಆರ್ಡರ್ ಮಾಡಿಬಿಟ್ಟಿದ್ದಾರೆ ಎಂದವಳಿಗೆ ಪನ್ನೀರಿಂದ ಮಾಡಿರುವ ಯಾವ ಊಟನೂ ಇಷ್ಟ ಆಗಲ್ಲ.
ಆರ್ಡರ್ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ಇಷ್ಟ ಇಲ್ಲದೆ ಇರೋದನ್ನು ತಿನ್ನೋ ಅಗತ್ಯ ಇಲ್ಲ. ಊಟವನ್ನೇ ಆಗಲಿ ಸಂಬಂಧವೇ ಆಗಲಿ ಅದು ನಮ್ಮ ಮನಸ್ಸಿಗೆ ಹಿಡಿಸಿದರೇನೆ ಅದು ರುಚಿಸೋದು ಎಂದವನು ಅವಳ ಪ್ಲೇಟನ್ನು ಪಕ್ಕಕ್ಕೆ ಇಟ್ಟು ಅವಳಿಷ್ಟದ ಮತ್ತೊಂದು ಡಿಶ್ನ ಆರ್ಡರ್ ಮಾಡಿದನು. ಸಿರಿ, ನಿನಗೆ ಪನ್ನೀರ್ ಇಷ್ಟ ಆಗಲ್ವಾ? ಕೇಳಿದನು ಸಾಮ್ರಾಟ್. ಆಗ ಅವಳು ಇಲ್ಲ ಎನ್ನುವ ಹಾಗೆ ತಲೆ ಆಡಿಸಿದಳು. ಈ ವಿಷಯನ ನೀನು ನನಗ್ಯಾಕೆ ಹೇಳಿಲ್ಲ? ಅದು ನೀವು ಕೇಳಲಿಲ್ವಲ್ಲ ಸಾಮ್ರಾಟ್ ಎಂದು ಉತ್ತರಿಸಿದಾಗ ಮೌನವಾದನು ಸಾಮ್ರಾಟ್. ಅಯ್ಯೋ, ಅದಕ್ಕೆ ನೀವ್ಯಾಕೆ ವರಿಯಾಗ್ತೀರಾ ಬಿಡಿ ಸರ್. ಎಲ್ಲರ ಬಗ್ಗೆ ಎಲ್ಲವನ್ನೂ ತಿಳ್ಕೊಂಡಿರಬೇಕು ಅಂತ ಏನೂ ಇಲ್ವಲ್ಲ. ಅವಳ ಹತ್ತಿರದವರಿಗಾದರೆ ಅವಳ ಬಗ್ಗೆ ಗೊತ್ತಿರುತ್ತೆ, ಬಟ್ ನಿಮಗೆ ಏಕೆ ಗೊತ್ತಿರಬೇಕು ಅವಳ ಇಷ್ಟ ಕಷ್ಟಗಳು ಎಂದನು ಸುದೀಪ್. ಅವನು ಹೇಳೋದು ಒಳ್ಳೆ ರೀತಿಯಲ್ಲೇ ಆದರೂ ಸಹ ಸಾಮ್ರಾಟ್ಗೆ ತಾಗುವ ಹಾಗೆಯೇ ಹೇಳುತ್ತಿದ್ದ. ಈ ಬಾರಿ ಅವನ ಮಾತು ಸಾಮ್ರಾಟ್ ಮನಸ್ಸಿಗೆ ಸರಿಯಾಗೇ ನಾಟಿತು. ಅವನಿಗೆ ಅವಳ ಗಂಡನಾಗಿ ಅವಳ ಬಗ್ಗೆ ತಾನೇನೂ ತಿಳಿದುಕೊಂಡಿಲ್ಲವಲ್ಲ ಎನ್ನಿಸಿ ಬೇಸರವಾಯಿತು. ಜೊತೆಗೆ ತನಗಿಂತ ಇವನೇ ಅವಳನ್ನು ಚೆನ್ನಾಗಿ ಅರಿತುಕೊಂಡಿದ್ದಾನೆ ಎನ್ನಿಸಿ ಒಂದು ರೀತಿ ಕಸಿವಿಸಿಯಾಯಿತು. ಆದರೆ ಇತ್ತ ಕಡೆ ಸಿರಿಗೆ ಅವನು ಬೇಕೆಂದೇ ಸಾಮ್ರಾಟ್ ಮನಸ್ಸಿಗೆ ನೋವಾಗುವ ಹಾಗೆ ಮಾತನಾಡುತ್ತಿದ್ದಾನೆ ಎನ್ನುವುದು ಗೊತ್ತಾಗಿ ಕೋಪ ಬಂದಿತ್ತು. ಸುದಿ, ಮಾತಾಡಿದ್ದು ಸಾಕು, ಬೇಗ ತಿಂದು ನಡಿ, ಆಫೀಸ್ಗೆ ಹೋಗೋಕೆ ಟೈಮ್ ಆಗುತ್ತೆ ಎಂದು ಗದರಿದಂತೆ ಹೇಳಿ ತಿನ್ನೋಕೆ ಶುರು ಮಾಡಿದಳು. ಆದರೆ ಅಷ್ಟಕ್ಕೆ ಸುಮ್ಮನಾಗದವನು, ಅದ್ಸರಿ, ಇಷ್ಟು ದೊಡ್ಡ ಸ್ಟಾರ್ ಜೊತೆ ಲಂಚ್ ಮಾಡಬೇಕು ಅಂದರೆ ನಿಮ್ಮಿಬ್ಬರಿಗೂ ತುಂಬ ದಿನಗಳ ಪರಿಚಯ ಇರಬೇಕು. ಸೊ ನಿಮ್ಮಿಬ್ಬರಿಗೂ ಹೇಗೆ ಪರಿಚಯ ಎಂದು ಕೇಳಿದವನ ಮಾತು ಪೂರ್ತಿಯಾಗೋಕ್ಕೂ ಮೊದಲೇ ಅವನ ಕಾಲನ್ನು ಜೋರಾಗಿ ತುಳಿದಿದ್ದಳು ಸಿರಿ. ಸಾಮ್ರಾಟ್ನ ಮುಂದೆ ಬೇಡದೇ ಇರೋ ಪ್ರಶ್ನೆಗಳನ್ನು ಕೇಳುತ್ತಿರುವುದಕ್ಕೆ. ಅವಳು ಜೋರಾಗಿ ಕಾಲು ತುಳಿದಿದ್ದು ಸುದೀಪ್ಗೆ ನೋವಾಯಿತು. ಆದರೂ ಅದನ್ನು ಸಾಮ್ರಾಟ್ ಮುಂದೆ ತೋರುಗೊಡದೆ, ಸಾಮ್ರಾಟ್ ಸರ್, ನೀವೇ ಹೇಳಿ, ನನಗೆ ಗೊತ್ತಿರುವ ಪ್ರಕಾರ ನಿಮ್ಮ ಪರ್ಸನಲ್ ಟೈಮ್ನ ಯಾರಿಗೂ ಕೊಡುತ್ತಿರಲಿಲ್ಲ. ಬಟ್ ಇವತ್ತು ಕೊಟ್ಟಿದ್ದೀರಾ ಅಂದರೆ ಸಿರಿ ನಿಮ್ಮ ಜೀವನದಲ್ಲಿ ಸ್ಪೆಷಲ್ ವ್ಯಕ್ತಿನೇ ಇರಬೇಕು ಅನಿಸುತ್ತೆ ಅಲ್ವಾ ಎಂದು ಕೇಳಿದನು. ಅವನ ಈ ಪ್ರಶ್ನೆ ಕೇಳಿದರ ಹಿಂದೆ ಒಂದು ಉದ್ದೇಶ ಇತ್ತು. ಸಾಮ್ರಾಟ್ ಸಿರಿಯನ್ನು ಮದುವೆಯಾಗಿ ಅವಳಿಗೆ ಹೆಂಡತಿಯ ಸ್ಥಾನ ಕೊಟ್ಟಿಲ್ಲ, ಜೊತೆಗೆ ಒಂದು ವರ್ಷದ ನಂತರ ಅವಳಿಗೆ ಡಿವೋರ್ಸ್ ಕೊಡುವುದರಲ್ಲಿ ಇದ್ದಾನೆ ಎನ್ನುವುದು ಸುದೀಪ್ಗೆ ಅವನ ಮೇಲಿನ ಅಸಮಾಧಾನಕ್ಕೆ ಕಾರಣ ಆಗಿತ್ತು. ಆದರೆ ಮದುವೆಯಾಗಿ ಇಷ್ಟು ದಿನ ಕಳೆದರೂ ಇನ್ನೂ ಅವಳಿಗೆ ಅವನ ಮನಸ್ಸಲ್ಲಿ ಸ್ಥಾನ ಕೊಟ್ಟಿಲ್ಲವಾ ಅಥವಾ ಕೊಟ್ಟಿದ್ದಾನ ಎಂದು ತಿಳಿದುಕೊಳ್ಳಲು ಹಾಗೆ ಕೇಳಿದ್ದ. ಜೊತೆಗೆ ಹೆಂಡತಿಯನ್ನು ಬೇರೆಯವರ ಮುಂದೆ ಹೇಗೆ ಪರಿಚಯ ಮಾಡಿಕೊಡುತ್ತಾನೆ ಎನ್ನುವ ಕುತೂಹಲ ಸಹ ಅವನ ಮಾತಿನಲ್ಲಿ ಇತ್ತು. ಸಿರಿಯೂ ಸಹ ಅವನ ಉತ್ತರದ ನಿರೀಕ್ಷೆಯಲ್ಲೇ ಅವನನ್ನು ನೋಡುತ್ತಿದ್ದಳು. She is my wife, ತಣ್ಣಗೆ ಉತ್ತರಿಸಿದನು ಸಾಮ್ರಾಟ್. ಸಿರಿ ನೋಡಿರುವ ಪ್ರಕಾರ ಇದೇ ಮೊದಲು ಇರಬೇಕು ಬೇರೊಬ್ಬರ ಮುಂದೆ ತನ್ನನ್ನು ಹೆಂಡತಿ ಎಂದು ಹೇಳಿಕೊಂಡಿದ್ದು. ಅವಳಿಗಂತೂ ಕುಣಿದು ಕುಪ್ಪಳಿಸುವಷ್ಟು ಖುಷಿಯಾಗಿ ಬಿಟ್ಟಿತ್ತು.
ಅವನ ಉತ್ತರ ಕೇಳಿ ಸುದೀಪ್ನ ಹುಬ್ಬುಗಳು ಮೇಲೆ ಹೋದವು. ಅವನು ತನ್ನ ಮುಂದೆ ಸಿರಿಯನ್ನು ಹೆಂಡತಿ ಎಂದು ಹೇಳಬಹುದು ಎಂದು ಅವನು ಅಂದುಕೊಂಡಿರಲಿಲ್ಲ. ಸರ್, ಏನು ಹೇಳ್ತಾ ಇದ್ದೀರಾ? ಸಿರಿ ನಿಮ್ಮ ವೈಫಾ? ಹಾಗಿದ್ರೆ ನೀವು ಅವತ್ತು ಕ್ಯಾಮರಾ ಮುಂದೆ ಹೇಳಿದ ಸಿರಿ ಸಾಮ್ರಾಟ್ ವಸಿಷ್ಠ ಅಂದ್ರೆ ಅದು ಈ ನನ್ನ ಬೆಸ್ಟ್ ಫ್ರೆಂಡ್ ಸಿರಿನೇನಾ ಎಂದು ಈಗ ತಾನೇ ಈ ವಿಷಯ ತನಗೆ ಗೊತ್ತಾಗುತ್ತಿದೆ ಎನ್ನುವ ಹಾಗೆ ಆಶ್ಚರ್ಯವಾದವನ ರೀತಿ ನಟಿಸುತ್ತಾ ಹೇಳಿದನು. ಅಷ್ಟರಲ್ಲಿ ಸಾಮ್ರಾಟ್ನ ಊಟ ಸಹ ಮುಗಿದಿತ್ತು. ಮಿಸ್ಟರ್ ಸುದೀಪ್, ಆ್ಯಕ್ಟಿಂಗ್ನಲ್ಲಿ ನಾನು PhD ಮಾಡಿದ್ದೀನಿ. ದಿನಾ ಬೆಳಗ್ಗೆ ಆದರೆ ಅದೇ ನನ್ನ ಕೆಲಸ. ಹೀಗಿರುವಾಗ ನನ್ನ ಎದುರು ಕುಳಿತಿರುವವರ ಮಾತುಗಳು ಹಾಗೂ ಭಾವನೆಗಳು ರಿಯಲ್ಲಾ ಅಥವಾ ರೀಲಾ ಅಂತ ಕಂಡುಹಿಡಿಯೋಕೆ ಆಗದೇ ಇರುವಷ್ಟು ಫೂಲ್ ಅಂದುಕೊಂಡಿದ್ದೀರಾ ನನ್ನ? ಎಂದು ಕೇಳಿದನು ಟಿಶ್ಯೂಯಿಂದ ಕೈ ಒರೆಸಿಕೊಳ್ಳುತ್ತಾ.